ಹರಿಹರದಿಂದ ಬರೆದಿದ್ದಾರೆ. ಸೊ ಇವ್ರ ಹೆಸರು ಮಂಜುನಾಥ್ ಅಂತೇಳಿ, ಹರಿಹರ ಮಂಜುನಾಥ್. ನಮಸ್ತೆ ಸರ್, ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಪ್ರತಿ ವಾರ ನೀವು ತಿಳಿಸುವಂಥ ಮನೆ ವೈದ್ಯ ಚಿಕಿತ್ಸೆ ಪದ್ಧತಿಯು ಸರಳ ಮತ್ತು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಮತ್ತು ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ಈ ಒಂದು ಕಾರ್ಯಕ್ರಮವನ್ನು ತಪ್ಪದೇ ಮಿಕ್ಸ್ ಮಾಡದೆ ನೋಡಿ ನಮಗೆ ಅಡುಗೆ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಸೊ ನಿಮ್ಮ ಈ ಕಾರ್ಯಕ್ರಮ ನೋಡಿದ ಮೇಲೆ ನಾವು ಸಕ್ಕರೆಯನ್ನು ನಮ್ಮ ಮನೆಯಿಂದ ತೆಗೆದುಹಾಕಿದ್ದೇವೆ. ಜೊತೆಗೆ ನಾವು ಗಾಣದ ಎಣ್ಣೆ ಬಳಸ್ತಾ ಇದ್ದೇವೆ. ಹಾಗೆ ನಾವು ಸೈಂಧವ ಲವಣವನ್ನು ಅಡುಗೆಗೆ ಬಳಸ್ತಾ ಇದ್ದೇವೆ. ಮತ್ತು ನಾವು ಮೈದಾ ಗೋಧಿ ಹಿಟ್ಟು ಹೊರಗಡೆ ಪದಾರ್ಥಗಳನ್ನು ನಾವು ತಿಂತಾ ಇಲ್ಲ. ಸೊ ನಮ್ಮ ತಾಯಿಯವರಂತೂ ಅಡುಗೆ ಮನೆಯಲ್ಲಿ ತಾಮ್ರದ ಹಂಡೆಯನ್ನು ಮತ್ತು ಮರುಬಳಕೆ ಮಾಡ್ಕೊತಾ ಇದ್ದೀವಿ. ತುಂಬ ಸಂತೋಷ. ಇವರು ನಾವೇನು ಇವತ್ತು ತಾಮ್ರದ ಹಂಡೆಯಲ್ಲಿ ನೀರು ಕುಡಿಯುವಂಥದ್ದು, ಈ ಉಪ್ಪನ್ನು ಬದಲಾಯಿಸುವಂಥದ್ದು, ಮತ್ತು ಈ ಬೇಕ್ರಿ ಪದಾರ್ಥಗಳು ಹೊರಗಡೆ ಪದಾರ್ಥಗಳನ್ನು ತಿನ್ನಬಾರ್ದು ಅಂತ ಏನು ಹೇಳ್ತಾ ಬಂದಿದ್ವಲ್ವ, ಸೊ ಇವರು ತುಂಬ ಅವ್ರ ತಾಯಿಯವ್ರು ನೋಡಿ ಬದಲಾಯಿಸ್ಕೊಂಡಿದ್ದಾರಂತೆ. ತುಂಬ ಸಂತೋಷ ಆಗ್ತದೆ. ನಿಮ್ಮ ತಾಯಿಯವರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ತಿಳಿಸಿ ಮಂಜುನಾಥ್ ಅವರೇ. ಸೊ ಹರಿಹರದಲ್ಲಿ ನಮಗೆ ಸಾಕಷ್ಟು ಜನ ನಮ್ಮ ಈ ಕಾರ್ಯಕ್ರಮಕ್ಕೆ ನೋಡಿದವರು ಫೋನ್ ಮಾಡಿ ಕೆಲವು ಸಲಹೆಗಳನ್ನು ಕೂಡ ತಗೊಂಡಿದ್ದಾರೆ ಮಂಜುನಾಥ್ ಅವರೇ. ಸೊ ಸರ್, ಈಗ ನನಗೆ 40 ವರ್ಷ, ನನಗೆ ತುಂಬ ಬೇಗ ವಿಷಯಗಳನ್ನು ಮರೀತೇನೆ, ಇದಕ್ಕೆ ಯಾವ ರೀತಿಯಾದ ಪರಿಹಾರ ಸಾಧ್ಯ ಎಂಬುದನ್ನು ತಿಳಿಸ್ಕೊಡಿ. ಸೊ ಏನಂದರೆ ಮರು ಮನುಷ್ಯನಿಗೆ ಸಹಜ. ಸೊ ತುಂಬ ಬೇಗ ಮರೀತಾರೆ ಅಂತಿವರು. ಅಂದರೆ ನಾವು ಏನು ಹೇಳ್ತೀವಿ ಅಂದರೆ, ಈ 40 ವರ್ಷ ಆದಾಗ ಏನಾಗ್ತದೆ, ಯಾವುದೇ ಸಮಸ್ಯೆ ಇರೋದಿಲ್ಲ. ಸಾಕಷ್ಟು ಸಂಸಾರಿಕ ಜಂಜಾಟಗಳಲ್ಲಿ ನಾವೇನಾದ್ರು ತುಂಬ ಒತ್ತಡದ ಜೀವನ ಮಾಡ್ತಾ ಇದ್ದಾಗ ಮರು ಬರ್ತದೆ. ಸೊ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡದೇ ಇದ್ದಾಗ, ಸೊ ಮತ್ತು ನಮಗೆ ಮೆದುಳಿಗೆ ಬೇಕಾದಂತಹ ಪೋಷಕಾಂಶಗಳು ತಿಂದೇ ಇದ್ದಾಗ, ಮತ್ತು ಯಾವುದೇ ಒಂದು ಗ್ರಹಿಸುವ ಶಕ್ತಿ ಅಂತ ಹೇಳ್ತೀವಿ. ಗ್ರಹಿಸುವ ಶಕ್ತಿ ಅಂತಂದರೆ ಒಂದು ವಿಷಯವನ್ನು ನಾವು ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ನಾವು ಅದನ್ನ ಗ್ರಹಿಸ್ಕೊಳ್ಳೋಕೆ ಸಾಧ್ಯ. ಮತ್ತು ಎಲ್ಲ ವಿಷಯಗಳು ನಮ್ಗೆ ನೆನಪಿರ್ಬೇಕಂತೇನಿಲ್ಲ. ಸೊ ನಮಗೆ ಬೇಡವಾದಂಥ ವಿಷಯಗಳು ಆದಷ್ಟು ಬೇಗ ನಮ್ಮ ತಲೆಯಿಂದ ಆಚೆ ಹೋದರೆ ತುಂಬ ಒಳ್ಳೆಯದು. ನಮ್ಮ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಆವಾಗವಾಗ ಮೆಡಿಟೇಷನ್ ಮಾಡ್ಬೇಕಾದ್ರೆ ಬೇಡವಾಗಿರೋ ವಿಚಾರಗಳನ್ನು ನಾವು ಆಚೆ ಹಾಕ್ತಾ ಇರಬೇಕು. ಹಾಗೆ ಬೇಕಾದ ವಿಚಾರಗಳನ್ನು ನಾವು ಮತ್ತೆ ಅದನ್ನ ಸ್ಮರಣೆ ಮಾಡಿಕೊಂಡು ನಾವು ನೆನಪಲ್ಲಿ ಇಟ್ಕೋಬೇಕಾಗ್ತದೆ. ಸೊ ಇವರಿಗೆ ಬಹಳ ಮುಖ್ಯವಾಗಿ ನಾವು ಈ ಮನೆ ವೈದ್ಯದಲ್ಲಿ ನಾವು ಈ ಮರುವಿನ ಒಂದು ಕಾಯಿಲೆಗೆ ಅಥವಾ ಈ ಸ್ವಲ್ಪ ಪದೇ ಪದೇ ಬೇಗ ಕೆಲವ್ರಿಗೆ ಮರುವಿರ್ತದೆ. ಇವತ್ತು ಬೆಳಗ್ಗೆ ಏನು ಊಟ ಮಾಡಿದೀವಿ ಅಂತಲೂ ನೆನಪಿರೋದಿಲ್ಲ, ಮತ್ತು ಎಲ್ಲೋ ಒಂದು ಕಡೆ ಒಂದು ಚಿಕ್ಕ ಬೆಂಕಿ ಪಟ್ಟಣ ಇಟ್ಟಿರ್ತಾರೆ, ಅದನ್ನ ತಗೋಬೇಕಂದ್ರೂ ಕೂಡ ನೆನಪಿರೋದಿಲ್ಲ, ಜಸ್ಟ್ ಒಂದು 10 ನಿಮಿಷನೂ ಆಗಿರಲ್ಲ. ಸೊ ಇಂಥ ಮರುವಿನ ಸಮಸ್ಯೆ ಇರೋರು ಏನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಸ್ವಲ್ಪ ಮೆಡಿಟೇಷನನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಮೆದುಳಿಗೆ ರಕ್ತ ಸಂಚಾರ ಆಗ್ತಕ್ಕಂಥ ವ್ಯಾಯಾಮಗಳನ್ನು ಮಾಡಿ. ಹಾಗೆ ನೀವು ಮನೆಯಲ್ಲಿ ಈ ಬಜೆ ಅಂತ ಬರುತ್ತೆ ನೋಡಿ, ಬಜೆ ತುಂಬ ಅದ್ಭುತ ಔಷಧಿ ಮರುವಿಗೆ. ಈ ಬಜೆನ ಸುಮಾರು ಒಂದು ಹುಣಸೆ ಬೀಜದ ಗಾತ್ರದಷ್ಟು ಚೆನ್ನಾಗಿ ತೇದ್ಬಿಟ್ಟು ಒಂದು ಅರ್ಧ ಚಮಚ ಜೇನುತುಪ್ಪದಲ್ಲಿ ನಿತ್ಯ ನೀವು ಒಂದೆರಡು ಬಾರಿ ನೆಕ್ತಾ ಬನ್ನಿ. ಇದು ಬಜೆನೂ ಕೂಡ ಅಷ್ಟೇ ಮರುವಿಗೆ ಮತ್ತು ಮೆದುಳಿಗೆ ತುಂಬ ಒಳ್ಳೆಯದು. ಸೊ ಹಾಗೆಯೇ ಈ ಒಂದೆಲಗ ಸೊಪ್ಪು ಅಂತ ಸಿಗುತ್ತೆ ನಿಮಗೆ, ಅಥವಾ ಶಂಖಪುಷ್ಪಿ ಅಂತ ಸಿಗುತ್ತೆ ನಿಮಗೆ, ಶಂಖಪುಷ್ಪಾರಿಷ್ಟ ಅಂತೆಲ್ಲ ನಿಮಗೆ ರೆಡಿಮೇಡ್ ಔಷಧಿಗಳೆಲ್ಲ ಸಿಗ್ತವೆ. ಹಾಗೆ ಒಂದೆಲಗ, ಸರಸ್ವತಿ ಅಂತಲೂ ಕರೀತಾರೆ ಅದಕ್ಕೆ. ಆ ಒಂದೆಲಗದ ಸೊಪ್ಪನ್ನು ನೀವು ಚಟ್ನಿ ರೂಪದಲ್ಲಿ ಮಾಡ್ಕೊಂಡು ತಿಂದರೂ ಕೂಡ ನಿಮ್ಗೇನಾಗ್ತದೆ, ಜಾಸ್ತಿ ಒಂದು ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಸೊ ಒಂದೆಲಗ ಒಂದು 10-12 ಎಲೆನ ತೊಗೊಂಡು ನಾವು ಸ್ವಲ್ಪ ಉಪ್ಪು ಸ್ವಲ್ಪ ಮೆಣಸೆಲ್ಲ ಹಾಕ್ಬಿಟ್ಟು ಉಪ್ಪಿನಕಾಯಿ ಥರ ನಾವು ಊಟದಲ್ಲಿ ವಾರದಲ್ಲಿ ಒಂದು 3-4 ಸರಿ ತಿಂತಾ ಬಂದರೂ ಕೂಡ ನಮಗೆ ಮೆದುಳಿಗೆ ಚೈತನ್ಯ ಬಂದು ಆ ಮೆದುಳಿನ ನೆನಪಿನ ಶಕ್ತಿ ಹೆಚ್ಚಾಗ್ತಾ ಬರ್ತದೆ. ಭಾಳ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂತಂದರೆ, ನೆನಪಿನ ಶಕ್ತಿ ತುಂಬ ಚೆನ್ನಾಗಾಗಬೇಕು ಅಂತಂದರೆ ನಾಟಿ ಹಸುವಿನ ತುಪ್ಪ ಯಥೇಚ್ಛವಾಗಿ ಊಟ ಮಾಡಬೇಕು ನಾವು. ಸೊ ನಾಟಿ ಹಸುವಿನ ತುಪ್ಪ ಏನಾಗ್ತದೆ ಅಂದರೆ ನಿಮಗೆ ಮೆಮೊರಿ ಬೂಸ್ಟರ್ ಅದು. ಸೊ ಅದನ್ನು ನಾವು ನಿತ್ಯ ಊಟದಲ್ಲಿ ಆಹಾರದ ರೂಪದಲ್ಲಿ ಬಳಸಿದ್ರು ಕೂಡ ನಮಗೇನಾಗ್ತದೆ, ಮೆದುಳಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರಾಗಿ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಮತ್ತು ಕೆಲವರಿಗೆ ಈಗ ಏನಾಗ್ತದೆ, ಈ ನಾಟಿ ಹಸುವಿನ ತುಪ್ಪ ಸಿಗೋದು ತುಂಬ ಕಷ್ಟ ಅನ್ನೋರು ಈ ಒಂದೆಲ್ಗ ಮತ್ತು ಭಜನ ಬಳಸ್ಕೊಳ್ಳಿ. ಹಾಗೆ ಅಕ್ರೋಟ್ ಅಂತ ಬರುತ್ತೆ, ಅಕ್ರೋಟ್ನ ತಿನ್ನಿ, ಅದು ಕೂಡ ಮೆದುಳಿನ ವಾಲ್ನಟ್ ಅಂತಾರೆ ನೋಡಿ, ಅದು ಮೆದುಳಿನ ಶೇಪಲ್ಲೇ ಇರುತ್ತೆ. ಸೊ ಹಾಗೆ ನೀವು ನಿತ್ಯ ಏನು ಮಾಡ್ಬೋದು ಅಂದರೆ ನಾಟಿ ಹಸುವಿನ ತುಪ್ಪನ ಒಂದು ಎರಡೆರಡು ಹನಿನ ರಾತ್ರಿ ಮಲಗಬೇಕಾದ್ರೆ ನಾವು ಎರಡೆರಡು ತೊಟ್ಟನ್ನ ಮೂಗಿನ ಎರಡು ಒಳ್ಳೆಗಳಿಗೆ ಹಾಕೊಂಡ್ರು ಕೂಡ ಏನಾಗ್ತದೆ, ನಮ್ಮದು ನೆನಪಿನ ಶಕ್ತಿ ಹೆಚ್ಚಾಗ್ತದೆ, ಸ್ಮರಣ ಶಕ್ತಿ ಹೆಚ್ಚಾಗ್ತದೆ, ಮೆದುಳು ಚುರುಕಾಗ್ತದೆ, ಮತ್ತು ನಮ್ಮದು ಯಾವುದೇ ರೀತಿಯ ಮಾನಸಿಕ ವಿಕಾರಗಳು ಕೂಡ ದೂರ ಆಗ್ತವೆ ಅಂತ ಹೇಳ್ತೇವೆ. ನೋಡಿ ಮಂಜುನಾಥ್ ಅವರೇ, ನಿಮ್ಮ ತಾಯಿಯವರು ನಿಮ್ಗೆ ಏನು ಮಾಡಿದ್ದಾರೆ, ಅಡುಗೆ ಮನೆ ಬದಲಾಯಿಸ್ಕೊಂಡಿದ್ದಾರೆ ಆಲ್ರೆಡಿ. ಸೊ ಮನೇಲಿರ್ತಕ್ಕಂಥ ಎಲ್ಲ ಎಣ್ಣೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಅಥವಾ ಈ ಸಿಹಿ ಪದಾರ್ಥಗಳಾಗಿರ್ಬೋದು, ಅಥವಾ ತಾಮ್ರದ ಹಂಡಿಯಲ್ಲಿ ನೀರು ಕುಡಿತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದೀರಿ. ತುಂಬ ಸಂತೋಷ. ಸೊ ಈ ಮರುವಿನ ಸಮಸ್ಯೆಗೆ ನಾನೇನು ಈ ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಲ್ವಾ, ಇದನ್ನು ಕಂಟಿನ್ಯೂ ಆಗಿ ಒಂದು 40-45 ದಿನ ಮಾಡಿ. ಆಮೇಲೆ ನಿತ್ಯ ಮೆಂತ್ಯ ಸೊಪ್ಪು ತಿಂದರೂ ಕೂಡ ನಮಗೇನಾಗ್ತದೆ, ಮೆದುಳಿನ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಈ ಮನೆ ಮದ್ದುಗಳನ್ನು ನೀವು ಬಳಸ್ಕೊಳ್ಳಿ. ಮತ್ತು ಹಾಗೆ ನೀವು ಮರುವಿದೆ ನನಗೆ ಅನ್ನೋದನ್ನ ತೆಗೆದು ಹಾಕಿ ನಿಮ್ಮ ತಲೆಯಿಂದ. ಎಲ್ಲರಿಗೂ ಕೂಡ ಮರುವಿರುತ್ತೆ, ಹಾಗೆ ನಿಮಗೂ ಸಹಜವಾಗಿರ್ತಕ್ಕಂಥದ್ದು ಇದು. ಸೊ ಈ ಮರುವಿನ ಕಾಯಿಲೆ ಇದೆ ಅಂತ ಅನ್ನೋ ತಲೆಯಿಂದ ತೆಗೆದು ಹಾಕಿ ನೀವು ಈ ಮನೆ ಮದ್ದುಗಳನ್ನು ಮಾಡಿಸ್ಕೊಂಡು ಈ ಮರುವಿನ ಸಮಸ್ಯೆಯಿಂದ ನೀವು ಆಚೆ ಬನ್ನಿ ಅಂತ ಹೇಳ್ತಾ, ನಮಸ್ತೆ ಸರ್, ನನ್ನ ಹೆಸರು ಭಾರದ್ವಾಜ ಅಂತೇಳಿ, ನಾನು ಮಂಗಳೂರಿನಿಂದ ಪತ್ರ ಬರೀತಿದ್ದೇನೆ. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮತ್ತು ಭಾಳ ಅರ್ಥಪೂರ್ಣವಾಗಿ ನಡೆದು ಬರ್ತಾ ಉಂಟು. ನನಗೆ ಈಗ ಸುಮಾರು 3 ವರ್ಷಗಳಿಂದ ಅಜೀರ್ಣದ ಸಮಸ್ಯೆ ಇದೆ. ಇದಕ್ಕೆ ಯಾವ ರೀತಿಯಾದ ಪರಿಹಾರ ಸಾಧ್ಯ ಎಂಬುದನ್ನು ತಿಳಿಸಿಕೊಡಿ. ನಮ್ಮ ಇಡೀ ಕುಟುಂಬವು ನಿಮ್ಮ ಕಾರ್ಯಕ್ರಮವನ್ನು ತುಂಬ ಮುತುವರ್ಜಿಯಿಂದ ನೋಡುತ್ತೇವೆ. ಹಾಗೆಯೇ ನಮ್ಮ ಮನೆಯಲ್ಲಿ ನಾವು ಸಾಕಷ್ಟು ಅಡುಗೆ ಮನೆಯನ್ನು ಮತ್ತು ನಮ್ಮ ಜೀವನ ಪದ್ಧತಿಯನ್ನು ಸರಿ ಮಾಡಿಸ್ಕೊಂಡಿದ್ದೇವೆ. ನಮಗೆ ಸಾಕಷ್ಟು ಆರೋಗ್ಯ ಸುಧಾರಿಸಿದರೂ ಕೂಡ ನನಗೆ ಅಜೀರ್ಣದ ಸಮಸ್ಯೆ ಕಾಡ್ತಾ ಇದೆ. ಸೊ ನೀವು ಹೇಳಿದ ನೀರು ಕುಡಿಯೋ ನಿಯಮ ಆಗಿರ್ಬೋದು, ಅಥವಾ ಶುಂಠಿ ಮತ್ತು ಸೈಂಧವ ಲವಣದ ಸೇವನೆ ಆಗಿರ್ಬೋದು, ಈ ರೀತಿ ನಾನು ಮನೆ ವೈದ್ಯ ಮಾಡಿಕೊಂಡ್ರೂ ಕೂಡ ನನಗೆ ಏನಾಗ್ತಾ ಇದೆ ಅಂದರೆ ಈ ಒಂದು ಸಮಸ್ಯೆಯಿಂದ ನಾನು ಆಚೆ ಬರೋಕ್ಕೆ ಆಗ್ತಾ ಇಲ್ಲ. ಹಾಗೆಯೇ ನನಗೆ 2 ಪಾಳಿಯಲ್ಲಿ ಕೆಲಸ ಮಾಡೋದ್ರಿಂದ ನಾನು ಬೇರೆ ಬೇರೆ ಸಮಯದಲ್ಲಿ ಊಟ ಮಾಡುತ್ತೇನೆ. ಸೊ ಇದರಿಂದ ನನಗೆ ಈ ಸಮಸ್ಯೆ ಇರ್ಬೋದು ಅಂತ ನನಗೆ ಅನಿಸಿದೆ. ಇದಕ್ಕೆ ನಿಮ್ಮ ಪರಿಹಾರ ಮತ್ತು ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕಂತ ತಿಳಿಸ್ಕೊಡಿ ಅಂತ ಕೇಳಿಕೊಳ್ತಿದ್ದೇನೆ. ಇಂತಿ ಭಾರದ್ವಾಜ, ಮಂಗಳೂರು. ಸೊ ನೋಡಿ, ಇವರು ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ಇವರು ಬದಲಾಯಿಸಿಕೊಂಡಿದ್ದಾರೆ ತಮ್ಮ ಈ ಒಂದು ಮನೆ ವೈದ್ಯ ಕಾರ್ಯಕ್ರಮ ನೋಡಿ. ಮತ್ತು ಕೆಲವು ಆಯುಷ್ ಟಿವಿಯಲ್ಲಿ ಬೇರೆ ಬೇರೆ ಇದಕ್ಕಿಂತ ಉತ್ತಮವಾದಂಥ ಕಾರ್ಯಕ್ರಮಗಳು ಕೂಡ ಬರ್ತವೆ. ಅವನ್ನೆಲ್ಲ ಇವರು ಆಯುಷ್ ಟಿವಿಯನ್ನು ವೀಕ್ಷಣೆ ಮಾಡಿ ತಮ್ಮ ಮನೆಯ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದಾರೆ. ಸೊ ಇವ್ರಿಗೆ ಏನಂತಂದರೆ ಶಿಫ್ಟಲ್ಲಿ ಕೆಲಸ ಮಾಡೋರು ಇವರು. ಸೊ ಒಂದು ಫಸ್ಟ್ ಶಿಫ್ಟು, ಸೆಕೆಂಡ್ ಶಿಫ್ಟ್ ಅಂತ ಇರುತ್ತೆ ನೋಡಿ, ಅಂಥ ಸಮಯದಲ್ಲಿ ಏನಾಗುತ್ತೆ, ಆಹಾರದ ಟೈಮಿಂಗ್ ವ್ಯತ್ಯಾಸ ಆಗ್ತಾ ಇರ್ತಾವಲ್ವ. ಸೊ ಅದರಿಂದ ಇವರಿಗೆ ಈ ಅಜೀರ್ಣ ಸಮಸ್ಯೆಯಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇವರು ಅಜೀರ್ಣದ ಸಮಸ್ಯೆಯಿಂದ ಆಚೆ ಬರಬೇಕಂದ್ರೆ ಏನು ಮಾಡಬೇಕು ಅಂದರೆ, ಒಂದು ಸಮಯವನ್ನು ನಿಗದಿ ಮಾಡ್ಕೋಬೇಕು ನಾವು ಊಟಕ್ಕೆ. ಸುಮಾರು ಬೆಳಿಗ್ಗೆ ಒಂದು 9 ಗಂಟೆ ಟೈಮಲ್ಲಿ, ಮಧ್ಯಾಹ್ನ ಒಂದು 1ರಿಂದ 1, 1:30, 2 ಗಂಟೆ ಟೈಮಲ್ಲಿ, ಮತ್ತು ಸಂಜೆ ಒಂದು 7 ಗಂಟೆ ಒಳಗಡೆ ಊಟ ಮಾಡುವಂಥದ್ದನ್ನು ರೂಢಿಸ್ಕೋಬೇಕು. ಸೊ ಇವ್ರ ಕರ್ತವ್ಯ ನಿಮಿತ್ತದಲ್ಲಿದ್ದಾಗಲೂ ಕೂಡ ಅಷ್ಟೇ ಏನು ಮಾಡಬೇಕು ಅಂದರೆ, ಇವ್ರ ಮನೆಯಿಂದ ಒಂದು ಊಟದ ಬಾಕ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿ ಆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ನೀವು ಮೇಲ್ಗಡೆ ನಿಮ್ಮ ಸೂಪರ್ವೈಸರ್ಗೆ ಅಂತ ಏನು ಹೇಳ್ತಾರಲ್ಲ, ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡಿಕೊಂಡು ನೀವು ಆ ಸಮಯನ ನಿಗದಿ ಮಾಡ್ಕೊಳ್ಳಿ. ಇದು ಒಂದೇದು ಔಷಧಿ ನಿಮಗೆ. ಸೊ ಹಾಗೆ ನೀವು ಯಥೇಚ್ಛವಾಗಿ ದೇಸಿ ಹಸುವಿನ ತುಪ್ಪನ ಊಟದ ಮೊದಲನೇ ನಾಲ್ಕನೇ ತುತ್ತು, ಅಂದರೆ 4-5 ತುತ್ತನ್ನ ನೀವು ಹಸು ತುಪ್ಪ ಮತ್ತು ಅನ್ನನ ಕಲಸ್ಕೊಂಡು ತಿಂತಾ ಬಂದರೂ ಏನಾಗ್ತದೆ, ನಿಮಗೆ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಾಗ್ಬಿಟ್ಟು ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ನೀವು. ಸೊ ನಿಮ್ಗೆ ಅಜೀರ್ಣ ಬರೋಕ್ಕೆ ಮೇಯ್ನ್ ಕಾರಣ ಏನಂತಂದರೆ, ನೀವು ಒಂದು ಈ ಜಂಕ್ ಫುಡ್ಸ್ ಆಗಿರ್ಬೋದು, ಅಥವಾ ಈ ಕರೆದಿರೋ ಪದಾರ್ಥಗಳಂತೂ, ಮತ್ತು ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ಆಮೇಲೆ ನಿಮಗೆ ಮಲ ವಿಸರ್ಜನೆ ಕ್ಲೀನಾಗಿ ಆಗದೇ ಇರೋ ಥರ ನೋಡಿಕೊಂಡ್ರು ಕೂಡ ನಮಗೆ ಈ ಒಂದು ಅಜೀರ್ಣ ಸಮಸ್ಯೆ ಬರುತ್ತೆ. ಸೊ ಅಜೀರ್ಣಂ ಸರ್ವರೋಗ ಮೂಲ ಕಾರಣಂ ಅಂತ ಹೇಳುತ್ತೆ ayurveda. ಅಂದರೆ ಅಜೀರ್ಣದಿಂದ ನಮಗೆ ಎಲ್ಲ ಕಾಯಿಲೆಗಳಿಗೂ ಒಂದು ಕಾರಣ ಮೇನ್ ಎಲ್ಲ ಕಾಯಿಲೆಗಳಿಗೆ. ಸೊ ಅದಕ್ಕೋಸ್ಕರ ನೀವು ಅಜೀರ್ಣ ಸಮಸ್ಯೆಯಿಂದ ಬೇಗ ಆಚೆ ಬನ್ನಿ. ಸೊ ಇದಕ್ಕೆ ಭಾಳ ಮುಖ್ಯವಾಗಿ ನೀವೇನು ಮಾಡಿ ಅಂತಂದರೆ, ನೀವು ಆಲ್ರೆಡಿ ಈಗ ನಮ್ಮ ಕಾರ್ಯಕ್ರಮದಿಂದ ಸಾಕಷ್ಟು ಅಡುಗೆ ಮನೆಗಳಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಬದಲಾಯಿಸ್ಕೊಂಡಿದ್ದೀರಿ, ಮತ್ತು ನಿಮ್ಮದು ಆರೋಗ್ಯದ ಬಗ್ಗೆ ತಿಳ್ಕೊಂಡಿದ್ದೀರಿ. ನೀವು ಫಾಲೋ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲದಿರೋ ಕಾರಣ ನಿಮ್ಮದು ಸಮಯ ನಿಗದಿ ಇಲ್ಲ. ಶಿಫ್ಟಲ್ಲಿ ಕೆಲಸ ಮಾಡೋದ್ರಿಂದ ಈ ಸಮಯನ ನಿಗದಿ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಹಸು ತುಪ್ಪ ಊಟ ಮಾಡಿ ಚೆನ್ನಾಗಿ. ಹಾಗೆ ರಾತ್ರಿ ನೀವು ಈ ಸದ್ಯಕ್ಕೆ ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗಬೇಕಾದ್ರೆ ಈ ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ. ಸೊ ಅದನ್ನು ಒಂದು 4ರಿಂದ 5 ಗ್ರಾಮಷ್ಟು ಬಿಸಿನೀರಿನೊಂದಿಗೆ ರಾತ್ರಿ ಮಲಗಬೇಕಂದ್ರೆ, ಅಂದರೆ ಊಟ ಆಗಿ 1 ಗಂಟೆ ಆದಮೇಲೆ ತುಪ್ಪ 1 ಚಮಚ, 1 ಅಥವಾ 2 ಚಮಚ ಹಸುವಿನ ತುಪ್ಪ ಮತ್ತು 1 ಚಮಚ ತ್ರಿಫಲಾ ಚೂರ್ಣನ ನೀವು ಬಿಸಿನೀರಿಗೆ ಹಾಕೊಂಡು ರಾತ್ರಿ ಕುಡಿತಾ ಬಂದರೆ ಏನಾಗುತ್ತೆ, ದೊಡ್ಡ ಕರಳು ಮತ್ತು ಜೀರ್ಣಾಂಗ ವ್ಯವಸ್ಥೆ ಸರಿ ಆಗ್ತದೆ. ಸೊ ನೀವು ಅಡುಗೆಯಲ್ಲಿ ಶುಂಠಿ, ಮೆಣಸು, ಸ್ವಲ್ಪ ನಿಂಬೆ ರಸ ಮತ್ತು ಸ್ವಲ್ಪ ಮಜ್ಜಿಗೆ ಯಥೇಚ್ಛವಾಗಿ ಬಳಸಿ. ನಿಮ್ಗೆ ಅಜೀರ್ಣಕ್ಕೆ ನಂಬರ್ 1 ಮೆಡಿಷನ್ ಅಂತ ಹೇಳ್ಬೋದು ನಾವು ತುಪ್ಪ ಮತ್ತು ಮಜ್ಜಿಗೆ ಎಲ್ಲ. ಸೊ ಮಜ್ಜಿಗೆ ನೀವು ನಿತ್ಯ ಊಟ ಆಗಿ ಒಂದು 5 ನಿಮಿಷದ ಒಳಗಡೆನೆ ಊಟ ಆದಮೇಲೆ ಮಜ್ಜಿಗೆ ಕುಡಿಯೋ ಅಭ್ಯಾಸ ಇರುತ್ತಲ್ವ, ಸುಮಾರು ಒಂದು 3-4 ಗ್ಲಾಸು ನೀವು ಮಜ್ಜಿಗೆ ಕುಡೀರಿ ಸ್ಟಾರ್ಟಿಂಗ್ ಒಂದು 15-20 ದಿನ. ಸೊ ಅವಾಗ ಏನಾಗುತ್ತೆ, ನಿಮಗೆ ಈ ಒಂದು ಅಜೀರ್ಣ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಆ ಒಂದು ಮಜ್ಜಿಗೆಗೆ ಏನು ಮಾಡಬೇಕು ಅಂತಂದರೆ, ಈ ಕಪ್ಪುಪ್ಪು ಅಂತ ಸಿಗುತ್ತೆ ನಿಮಗೆ, ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳ್ತಾರಲ್ವ, ಆ ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ಓಮ್ ಕಾಳು ಮತ್ತು ಸ್ವಲ್ಪ ಜೀರಿಗೆ ಪುಡಿನೆಲ್ಲ ಹಾಕ್ಕೊಂಡು ಕದಡಿ ನೀವು ನಿತ್ಯ ಊಟ ಆದಮೇಲೆ 3 ಟೈಮು ಕುಡಿಬೋದು ಮಜ್ಜಿಗೆ, ಏನು ತೊಂದರೆ ಇಲ್ಲ. ಆರಾಮಾಗಿ ನೀವು ಮಜ್ಜಿಗೆ ಕುಡಿದು ನಿಮ್ಮದು ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡಿಕೊಂಡಾಗ ಏನಾಗ್ತದೆ, ಈ ಅಜೀರ್ಣ ಸಮಸ್ಯೆ ವಾಸಿ ಆಗುತ್ತೆ. ಮತ್ತು ಹೆಚ್ಚು ಹೆಚ್ಚು ಹಸಿ ತರಕಾರಿಗಳನ್ನು ತಿನ್ನಿ ಆಹಾರದಲ್ಲಿ. ಹಸಿ ತರಕಾರಿ ಅಂದರೆ ಈಗ ಈರುಳ್ಳಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಅಥವಾ ಸೊಪ್ಪು ತರಕಾರಿಗಳನ್ನು. ಮತ್ತು ಭಾಳ ಮುಖ್ಯವಾಗಿ ನೀವೇನಾದ್ರು ಇವೆಲ್ಲ ಸುಧಾರಿಸ್ಕೊಂಡ್ರು ಕೂಡ ಅಡುಗೆ ಮನೆನ, ಕೆಲವರು ಮನೇಲಿ ಏನಾಗ್ತದೆ, ಸಮಯದ ಅಭಾವದಿಂದ ಕುಕ್ಕರಲ್ಲಿ ಅಡುಗೆ ಮಾಡಿ ಊಟ ಮಾಡುವಂಥ ಅಭ್ಯಾಸ ಇಟ್ಕೊಂಡಿದ್ದಾರೆ ಕೆಲವರು. ದಯವಿಟ್ಟು ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಈ ಅಜೀರ್ಣ ಸಮಸ್ಯೆಗೆ ಕುಕ್ಕರ್ ಅಡುಗೆನೂ ಒಂದು ಭಾಳ ಮುಖ್ಯವಾದಂಥ ಕಾರಣ. ಸೊ ಕುಕ್ಕರಲ್ಲಿ ಅಡುಗೆ ಮಾಡೋದನ್ನ ನಿಲ್ಲಿಸಿ ನೀವು, ಹಾಗೆ ಸಮಯವನ್ನು ನಿಗದಿ ಮಾಡಿಸ್ಕೊಳ್ಳಿ. ಮತ್ತು ನಾನು ಹೇಳಿರ್ತಕ್ಕಂಥ ಈ ಮನೆ ಮದ್ದುಗಳನ್ನು ಬಳಸ್ಕೊಂಡು ಭಾರದ್ವಾಜ ಅವರೇ, ನಿಮ್ಮ ಈ ಒಂದು ಅಜೀರ್ಣದ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಕೇಳ್ತಾ, ನಿಮ್ಗೆ ಯಾರಿಗಾರು ಸಮಸ್ಯೆ ಇದ್ದರೂ ಕೂಡ ಈ ಅಜೀರ್ಣ ಸಮಸ್ಯೆಯಿಂದ ಹೊರಬರೋಕ್ಕೆ ಈ ಎಲ್ಲ ಮನೆ ಮದ್ದುಗಳನ್ನು ಬಳಸಿ ಅಂತ ಹೇಳ್ತಾ.